ಬೆಂಗಳೂರು ಮತ್ತು ಬಳ್ಳಾರಿ ಟೆಲಿ ಐಸಿಯು ಕ್ಲಸ್ಟರ್ಗಳನ್ನು ನಗರದ ವಿಕ್ಟೋರಿಯಾ ಆಸ್ಪತ್ರೆ ಆವರಣದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಉದ್ಘಾಟಿಸಿದರು. ಸಾರ್ವಜನಿಕ ಸಹಭಾಗಿತ್ವದಲ್ಲಿ ಟೆಲಿ ಐಸಿಯು ಸೇವೆಯನ್ನು ತಾಲೂಕು ಆಸ್ಪತ್ರೆಗಳಲ್ಲಿ ಬಲವರ್ಧನೆಗೊಳ್ಳುವ ಉದ್ದೇಶವನ್ನು ಈ ಕ್ಲಸ್ಟರ್ಗಳು ಹೊಂದಿವೆ. ಕಾರ್ಯಕ್ರಮದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್, ಆರೋಗ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸಚಿವ ಬಿ ನಾಗೇಂದ್ರ, ಶಾಸಕ ಅಜಯ್ ಸಿಂಗ್ ವರ್ಚುವಲ್ ಮೂಲಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಬಳಿಕ ಡಿಕೆ ಶಿವಕುಮಾರ್, ತಾಲೂಕು ಮಟ್ಟದಲ್ಲಿ 5ರಿಂದ 10 ಹಾಸಿಗೆಗಳ ಐಸಿಯು ಕೇಂದ್ರಗಳನ್ನು ಸ್ಥಾಪಿಸಿ ಬೆಂಗಳೂರಿನಿಂದಲೇ ಅವುಗಳ ಮೇಲೆ ನಿಗಾ ವಹಿಸುವ ತಂತ್ರಜ್ಞಾನವನ್ನು ಬಳಸಲಾಗುತ್ತಿದೆ. ಆರೋಗ್ಯ ಕ್ಷೇತ್ರದಲ್ಲಿ ಇದೊಂದು ಕ್ರಾಂತಿಕಾರಕ ಹೆಜ್ಜೆ ಎಂದರು. ಆರೋಗ್ಯ ಕ್ಷೇತ್ರದಲ್ಲಷ್ಟೇ ಅಲ್ಲ, ಶಿಕ್ಷಣ ಕ್ಷೇತ್ರದಲ್ಲೂ ಕ್ರಾಂತಿಕಾರಕ ಬದಲಾವಣೆಗಳಾಗುತ್ತಿವೆ. ದೈನಂದಿನ ಬದುಕಿಗೆ ಪೂರಕವಾಗಿ ತಾಂತ್ರಿಕತೆ ಅಭಿವೃದ್ಧಿಪಡಿಸುವ ಸಂಶೋಧನೆಗಳು ನಡೆಯುತ್ತಿವೆ. ಕರ್ನಾಟಕ ಎಲ್ಲ ಕ್ಷೇತ್ರಗಳಲ್ಲೂ ಮುಂಚೂಣಿಯಲ್ಲಿದ್ದು ಆರೋಗ್ಯ ಪ್ರವಾಸೋದ್ಯಮದಲ್ಲೂ ಮಹತ್ವ ಪಡೆದುಕೊಂಡಿದೆ. ಜನಸಾಮಾನ್ಯರ ಆರೋಗ್ಯ ರಕ್ಷಣೆಗೆ ಆದ್ಯತೆ ನೀಡಲಾಗುತ್ತಿದೆ. 108 ಆಂಬ್ಯುಲೆನ್ಸ್ಗಳ ಸೇವಾದಾರರು ಖಾಸಗಿ ಆಸ್ಪತ್ರೆಗಳ ಜೊತೆ ಶಾಮೀಲಾಗುವುದನ್ನು ತಪ್ಪಿಸುವ ಅಗತ್ಯವಿದೆ ಎಂದರು.
ಮಾಡ್ಬೋದು. ಬಹಳ ಚೆನ್ನಾಗಿ ಆ ಮಾನಿಟರ್ ವ್ಯವಸ್ಥೆ ಕೂಡ ಟೆಕ್ನಾಲಜಿ ಬಹಳ ಇಂಪ್ರೂವ್ಮೆಂಟ್ ಆಗಿದೆ. ಅದಕ್ಕೆಲ್ಲ ಇದನ್ನ ನಾವು ಯಾವ ರೀತಿ ಬಳಕೆ ಮಾಡ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯ. ಸಿಎಂ ರಿಲೀಫ್ ಫಂಡು, ಬೇರೆ ಬೇರೆ ರಿಲೀಫ್ ಫಂಡು, ನಾವು ಸುಸ್ತಾಗಿ ಹೋಗ್ತೀವಿ. ಎಲ್ಲ ಆಸ್ತಿಗಳೆಲ್ಲ ಮಾರ್ಕೊಳ್ಳುವಂತ ಮಟ್ಟಕ್ಕೆ ಎಲ್ಲರೂ ಬಂದ್ಬಿಡ್ತಾರೆ. ಸೊ ಈ ಮಾಫಿಯಾನ ತಪ್ಪಿಸುವಂತ ಕೆಲಸ ಇಬ್ರು ಮಂತ್ರಿಗಳು ಸೇರಿ ಮಾಡಿ ಫಸ್ಟ್ ಅದು ಇಷ್ಟೇ ಆಗಲಿ ಆ ಕಮಿಟ್ಮೆಂಟು. ಮೊನ್ನೆ ಕೂಡ ಸುಮಾರು ನೂರಾರು ಹೊಸ ವಾಹನಗಳನ್ನ ಬಿಟ್ಟಿದ್ರು. ಇವತ್ತೇನು ಈ ಒಂದು ಟೆಕ್ನಾಲಜಿನ ನಾವು ಉಪಯೋಗಿಸ್ಕೊಂಡು ಏನ್ ಮಾಡ್ತಾ ಇದೆ, ನಿಜವಾಗ್ಲೂ ನಮ್ಮ ಸರ್ಕಾರಕ್ಕೆ ಒಂದು ದೊಡ್ಡ ಗರಿ, ಒಂದು ಕಿರೀಟ. ಈ ಕೆಲಸ ಮುಂದುವರಿಲಿ.